ಏನೇ ನ್ಯೂಸ್ವಾಗತ ನಾನು ಅಮೀನ್ ಶೇಖ್ ಕೆರೆ ಹಂಚಿನ ಟು ಹೋಗೋದು ರಸ್ತ ಆ ರಸ್ತಕ್ಕ ನಾವು ಜಂಗಲ್ ಕಟ್ಟಿಂಗ್ ಮತ್ತು ಡಾಂಬ್ರೀಕರಣ ಮಾಡಾಕ ಸೇತ ಹಳ್ಳ ಸೇತುವೆ ಈಗ ಪಿ ಡಬ್ಲ್ಯೂ ಡಿ ಅವರಿಗೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಇದನ್ನ ಕೊಟ್ಟಿವಿ ಅಜ್ಜಿ ಅದಕ್ಕೂ ಅವರು ಸ್ಪಂದನ ಕೊಟ್ಟಿಲ್ಲ ಮತ್ತೆ ರಾಯರೆಡ್ಡಿ ಮೂರು ಎರಡ್ ಸಾವಿರದ ಇಪ್ಪತ್ತೈದಾಗ ಮತ್ತೆ ಅವ್ರಿಗೆ ಮಣ್ಣಿನ ಕೊಟ್ಟಿನಿ ಹೇಳಿನಿ ಮಾ ಮೌನಾ ಸಲ ಬೆಟ್ಟಿನ ಆಗಿವಿ ಅವ್ರು ಏ ಅದೇಳ್ತೀವಿ ಜಡ್ತಿ ಹೇಳ್ತಿವಿ ಹೇಳ್ತೀವಿ ಅಂತಂದ ಅವ್ರ ಊಟ ಮಾತ್ನಾಗ ಮಾಡಿ ನಮ್ ಕಳ್ಸ್ಯಾರ ಅದಕ್ಕೆ ಈ ಶೀಘ್ರದಲ್ಲಿ ಇದನ್ನ ಜನ ನಿರ್ಮಾಣ ಮಾಡಿ ಕೊಡ್ಬೇಕಂತ ಹೇಳಿ ನಾವು ಅವರಲ್ಲಿ ಕಳ್ಕೊಂಡು ಕೇಳ್ತಿರ್ತೀವಿ ಈಗ ಜಂಗಲ್ ಕಟ್ಟ ಇದಕ್ಕೆ ಬಾಟಿಂಗ್ ಒಂದ್ ಮೂರ್ನಾಲ್ಕು ಬಾರಿ ಎಕ್ಸ್ಡೆಂಟ್ ಆಯೋತಿಗೆ ಗಂಟೆ ಬರೋದು ಆಪರ್ಷನ್ ಮಾಡಿದ್ವು ನಾವೇ ಕರೆಕ್ಟ್ ಆಗಿ ಮಾಡಿಲ್ಲ ಅದಕ್ಕೆ ಇದು ಫೈನಲ್ ಆಗಿ ನಾವು ನಾವ್ ಹೇಳಕ್ತ ನಿಮ್ದೇ ಇದು ಒಂದ್ ಸೇತುವೆ ನಿರ್ಮಾಣ ಮಾಡ್ರಿ ಆಮೇಲೆ ಏನು ಅದೊಂದು ಕಂಟಿ ಬೆಳೆದವು ಕಂಟಿ ಆಕ್ಸಿಡೆಂಟ್ ಆಗಿ ಎಷ್ಟು ಹಲವಾರು ಬಾರಿ ಜನರು ಸಹಾಯಕತ್ತರಂತ ಅದನ್ನು ಸತಿ ಇವತ್ತು ನೀವು ಏನ ಇಲ್ಲಿ ರೈತರಿಂದ ನೀವು ಒಂದು ಆಗ್ರಹಿಸಿದ್ರು ಎಷ್ಟೋ ಸಲ ನಿಮ್ಮದೇ ನೋಡ್ರಿ ವಿಶೇಷವಾಗಿ ನಿಮ್ದೇ ರಸ್ತೆ ನಿಮ್ದೇ ರೋಡು ನೀವೇ ಅಧಿಕಾರಿ ಇದ್ರಿ ಜಿಲ್ಲೆ ಕುಕ್ನೂರ್ ತಾಲೂಕಿನ ಯರ್ಯಾಂಚ ಗ್ರಾಮದಿಂದ ಕೋಟುಂಚಿ ಹೋಗುವ ರಸ್ತೆ ಈಗ ಹಳೆ ಐದಾರು ವರ್ಷದಿಂದ ಹಾಕಿದ್ದು ಈ ಸೀಟೆ ಇಲ್ಲ ಹೀಗಂತಲ ಇಲ್ಲಿ ಇಲ್ಲಿ ಜನರ ಅಭಿಪ್ರಾಯ ಇದೆ ಆ ಜನರನ್ನ ಅಭಿಪ್ರಾಯ ಏನಿದೆ ಇಲ್ಲಿ ನೋಡ್ಬೋದು ಈಗ ಮೂಲಕ ಸಹಿತ ಇದೆ ಈಗೇನ ಏನ ರೈತರ ನಮ್ಮ ಮಂದಿ ಇದ್ದಾರೆ ಅವ್ರನ್ನ ನಾವು ಒಂದ್ಸಲ ಮಾತಾಡ್ಸಿ ನೋಡ್ತೀವಿ ಕಡ್ರಿ ಇವ್ರಿ ಈಗ ಎರ ಹಂಚಿನ ಕೋಟಂಚಿ ಹೋಗ ರಸ್ತೆ ಇದೆ ಇಲ್ಲೇ ಇದಕ್ಕ ಸೇತುವೆ ಆಗ್ಬೇಕು ಈಗ ಜನರಿಗೆ ತೊಂದರೆ ಐತಿ ಈ ಜನರು ಇಲ್ಲಿ ಹಳ್ಳ ಬಂದಾಗ ಮುಂಜಾನೆ ಇದ್ದ ಕುಂತು ಹತ್ತು ಮನೆ ಕುಂತರು ಹಾಳು ಹೇಳ ಅದಕ್ಕ ಈ ಜನರಿಗೆ ರೈತರಿಗೆ ತೊಂದರೆ ಆಗೈತಿ ಅದಕ್ಕೆ ಇದೊಂದು ಸೇತುವೆ ಹಾಕಬೇಕು ಇದು ಎರಡು ಐದಾರು ನಾಲ್ಕೈದು ವರ್ಷ ಆತಿದ್ ಆಗಿ ಡಾಂಬರ್ ಅದು ಡಾಂಬರ್ ಕರ್ಣ ಇದು ಕಣ್ ಇದಕ್ಕ ಮುಳ್ಳು ಬೆಳೆದು ಜನರಿಗೆ ತೊಂದರೆ ಆಗುತ್ತ ಜನ್ ಕಣ್ ಐತಿ ಎಕ್ಸಡೆಂಟ್ನ ಆಗ್ಯಾವ ಒಂದ ನಾಲ್ಕು ಎಕ್ಸೆಂಟ್ ಆಗ್ಯವು ಅದಕ್ಕೆ ಇದನ್ನ ತೀವ್ರವಾಗಿ ಗಮನಕ್ಕೆ ತಗೊಂಡು ಇದನ್ನ ಸೇತುವೆ ನಿರ್ಮಾಣ ஜலாம்பீக்கண ஜங்கல்